ಮೊದಲು ಇಲ್ಲಿ ಕನ್ನೇನಹಳ್ಳಿ ಗ್ರಾಮ ಅಂತ ಹೇಳಿತ್ತು. ಇಲ್ಲಿ ಒಂದು ಈಶ್ವರನ ದೇವಸ್ಥಾನ ಮತ್ತು ಆಂಜನೇಯನ ದೇವಸ್ಥಾನನೂ ಇದೆ. ಮತ್ತು ಇಲ್ಲಿ ಮೂರ್ನಾಲ್ಕು ಮನೆಯೂ ವಾಸ ಮಾಡ್ತಾ ಇದ್ದಾರೆ. ಈ ಕಡೆ ಇಲ್ಲಿ ಒಂದು ನಲವತ್ತರಿಂದ ಐವತ್ತು ಸರ್ವೆ ನಂಬರ್ ಜಮೀನುಗಳು ಇರೋದ್ರಿಂದ, ನೀರಾವರಿ ಜಮೀನುಗಳು, ಇಲ್ಲಿ ಓಡಾಡೋದಕ್ಕೆ ದಾರಿ ಇದೊಂದೇ ಇರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಮಳೆ ಬಂದುಬಿಟ್ರೆ ನೀರು ಮೂರ್ನಾಲ್ಕು ತಿಂಗಳಾದರೂ ಬಸಿಯೋದಿಲ್ಲ, ಹಂಗೆ ಇರ್ತವೆ ನೀರು. ಮತ್ತು ನಾವಿಲ್ಲಿ ಓಡಾಡೋದಕ್ಕೆ ಒಂದು ಟ್ಯಾಕ್ಟ್ರ್ ಬರೋಕ್ಕಾಗಲ್ಲ, ಒಂದು ಎತ್ತಿನ ಗಾಡಿ ಬರೋದಕ್ಕೂ ಆಗೋದಿಲ್ಲ. ನಾವು ಇಲ್ಲಿ ನಮ್ಮ ಜಮೀನುಗಳಿಗೆ ವ್ಯವಸಾಯ ಮಾಡೋದಕ್ಕೆ ಹೋದರೆ ಎಲ್ಲ ನೀರಾವರಿ ಜಮೀನುಗಳಿದ್ದಾವೆ. ಒಂದು ನಾಲ್ಕೈದು ಕಿಲೋಮೀಟ್ರ್ ರೌಂಡ್ ಹಾಕ್ಕೊಂಡು ಬೇರೆಯವ್ರ ಹೊಲದಲ್ಲಿ ಅವ್ರನ್ನ ಕೇಳ್ಕೊಂಡು ಬರಬೇಕಾಗುತ್ತೆ. ಹಾಗಾಗಿ ಈ ಅವೈಜ್ಞಾನಿಕ ಸೇತುವೆ ಇರೋದ್ರಿಂದ ನೀರು ಹೋಗೋದಕ್ಕೆ ನಾವು ಇಲ್ಲೇನನ್ನ ಮುಟ್ಟಿ ರೆಡಿ ಮಾಡ್ಕೊಂತೀವಿ ಅಂದರೆ ಈ ರೈಲ್ವೆ ಇಲಾಖೆಯವರು ಇಲ್ಲಿ ನಮ್ಮನ್ನು ಯಾವುದೇ ಕಾರಣಕ್ಕೂ ಟಚ್ ಮಾಡೋದಕ್ಕೂ ಬಿಡೋದಿಲ್ಲ. ನಾವೇ ಸರಿ ಮಾಡ್ಕೊಂತೀವಿ ಅಂದ್ರೆ ಬಿಡೋದಿಲ್ಲ. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಇಲ್ಲ ಹಿರಿಯ ಅಧಿಕಾರಿಗಳಾಗಲಿ ಯಾರಾದರೂ ಬಂದು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ನಮಗೆ ಇಲ್ಲಿ ಸೂಕ್ತವಾದ ಪರಿಹಾರ ಕೊಡಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀವಿ. ಜನ ಇಲ್ಲಿ ಪೂಜೆಗೂ ಬರ್ತಾರೆ ಶನಿವಾರ ಇರೋದ್ರಿಂದ. ಆಂಜನೇಯನ ದೇವಸ್ಥಾನ ಭಾಳ ಚೆನ್ನಾಗಿದೆ, ಹಳೆ ಪುರಾತನ ಕಾಲದ್ದು. ಹಾಗಾಗಿ ದಯವಿಟ್ಟು ಇಲ್ಲಿ ದಾರಿ ಒಂದು ನಮ್ಗೆ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.